ಭಾರತ ಹಾಗೂ ಕರ್ನಾಟಕ ಅತ್ಯಂತ ಸಮೃದ್ಧವಾಗಿ, ಸನ್ನದ್ಧವಾಗಿ ಬೆಳೆಯಲಿದೆ, ಮೂಡಿಸಲಿದೆ. ಆ ಕಾರ್ಯಕ್ರಮದ ಉದ್ಘಾಟನೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರಿಂದ. ಜೋರಾದ ಕರತಾಡನದೊಂದಿಗೆ ನೀವೆಲ್ಲರೂ ಸಹ ಉಜ್ವಲ ಕರ್ನಾಟಕ, ಉಜ್ವಲ ಭಾರತ ನಿರ್ಮಾಣದಲ್ಲಿ ಮುಖ್ಯಮಂತ್ರಿಗಳ ಜೊತೆಗಿದ್ದೇವೆ ಅನ್ನೋದನ್ನ ತೋರಿಸಬೇಕಾಗಿ ವಿನಂತಿ. ಹಾಗೇನೆ ಸಾರುವಂತಹ ಹೊಂಬಾಳೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ದಾವಣಗೆರೆ ಇಡೀ ಕರ್ನಾಟಕಕ್ಕಲ್ಲ, ಇಡೀ ದೇಶವನ್ನ ಗಮನ ಸೆಳೀತಾ ಇದೆ. ಈ ಹೊಂಬಾಳೆಯನ್ನು ಬಿಡಿಸೋದ್ರ ಮುಖೇನ ಇಲ್ಲಿನ ಜನತೆಗೆ ಕರ್ನಾಟಕ ಸರ್ಕಾರ ಸದಾ ನಿಮ್ಮ ಜೊತೆ ಇದೆ ಅನ್ನುವಂತಹ ನಿಟ್ಟಿನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಹೊಂಬಾಳೆಯನ್ನು ಬಿಡಿಸಬೇಕಾಗಿ ಕೋರಿಕೆ. ಯಾಕೋ ಏನೋ ದಾವಣಗೆರೆಯಲ್ಲಿ ಹಾಗೂ ಹೊರಗಡೆಯಿಂದ ಬಂದಿರ್ತವ್ರೆ ಬರಬೇಕು. ಕ್ಯಾಲೆಂಡರ್ ಮೂಲಕ ನಿಮ್ಮ ದಿನಚರಿಯನ್ನ ಉಪಯೋಗಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಈ ಒಂದು ವಿಶೇಷವಾಗಿ ಇದರ ಆಯೋಜನೆಯನ್ನ ಹೊರತಂದಿರುವಂತಹ ಮತ್ತೊಂದು ಕ್ಯಾಲೆಂಡರ್ನ ಮುಖ್ಯಮಂತ್ರಿಗಳು ಹಾಗೂ ಗಣ್ಯರು. 2025 ಎಲ್ಲರಿಗೂ ಶುಭವಾಗಲಿ ಅನ್ನುವಂತಹ ನಿಟ್ಟಿನಲ್ಲಿ ಈ ಕ್ಯಾಲೆಂಡರ್ನ ತಯಾರಿಸಲಾಗಿದೆ. ಯುವ ಜನತೆ ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕು. ಮುಖ್ಯಮಂತ್ರಿಗಳಿಗೆ
ನಿರ್ಮಾಣವನ್ನ ಕಾಮಗಾರಿ ಈಗಲೇ ಮುಕ್ತಾಯ ಹಂತದಲ್ಲಿದೆ. ಈ ಕಾರ್ಯಕ್ರಮಗಳು ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಬಂದಿರುವ
Increase the volume, please.
ಬೇಜಾರು ಮಾಡ್ಕೋಬೇಡ ಕಣೋ.
Volume, volume.
Same ನಿನ್ ಥರನೇ ನನ್ನ ಕಥೆನೂ ಇತ್ತು. ಆದರೆ ಇವಾಗ ನಮ್ಮಂಥವ್ರ ಕಷ್ಟ ನಮ್ಮ ಸರ್ಕಾರಕ್ಕೆ ಅರ್ಥ ಆಗಿದೆ, ಅರ್ಥ.
ಯುವಕ ಯುವತಿಯರು ಗಮನಿಸಿ, 2024ರ ಎಲ್ಲ ಪದವೀಧರರು.
ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಶ್ರೀ ಸುರೇಶ್ ಇಟ್ನಾಳ್ CEO ಅವರು, ಅವ್ರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೀನಿ. ಮತ್ತು ಈ ಕಾರ್ಯಕ್ರಮಕ್ಕೆ ಹೊನ್ನಾಳಿ ವಿಧಾನಸಭಾ ಕ್ಷೇತ್ರ, ಇವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತಿಸ್ತೀನಿ. ಈ ಕಾರ್ಯಕ್ರಮಕ್ಕೆ
ಸೃಜನಶೀಲತೆ ಮತ್ತು ಸದ್ಭಾವಕ ಮನೋಭಾವ ಬೆಳೆಸಲು ಉತ್ತಮ ವೇದಿಕೆಯಾಗಿದೆ. ಇಂದಿನ ಸ್ಪರ್ಧಾ ಯುಗದಲ್ಲಿ ಯುವ